ನಮಸ್ಕಾರ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಸ್ವಾಗತ ಸುಸ್ವಾಗತ ನೋಡ್ರಿ ಸಂತೋಷ್ ರಾವ್ ವಕೀಲ ಮೋಹಿತ್ ಕುಮಾರ್ ಎಲ್ಲಿ ಹೋದ ಎಲ್ಲೋದ ಅಂತ ಕೇಳ್ತಾ ಇದ್ರಲ್ಲ ಈಗ ಅದೇ ಒಂದು ಆಗ್ತಾ ಆಗ್ತಾಯಿದ್ದೀನಿ ನೋಡಿ ದಯವಿಟ್ಟು ಸೌಜನ್ಯ ಪ್ರಕರಣದ ಬಗ್ಗೆ ಸಂತೋಷ್ ಸಂತೋಷ್ ರಾವ್ ಬಗ್ಗೆ ಆನೆ ಮೊಹತ್ನ ಬಗ್ಗೆ ಪ್ರತಿಯೊಂದು ಇಂಚಿಂಚು ಮಾಹಿತಿ ಕೊಟ್ಟಿದ್ದಾನೆ ದಯವಿಟ್ಟು ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಎಲ್ಲೋ ಓಡೋಗಿಬಿಟ್ಟ ಗ್ಯಾಂಗ್ ಬಿಟ್ಟು ಹೊಂಟೋಗ್ಬಿಟ್ಟ ಆ ಗ್ಯಾಂಗ್ ಈ ಗ್ಯಾಂಗ್ ಅಂತಿದ್ರಲ್ಲ ಅವ್ರ ಗ್ಯಾಂಗ್ ಅಲ್ಲ ಕಣ್ರಿ ಸತ್ಯ ಅತ್ಲಾಗಿರ್ತಾ ಅತ್ಲಾಗಿರ್ತಕ್ಕಂಥದ್ದು ಇದನ್ನ ಅರ್ಥ ಮಾಡ್ಕೊಳ್ಳಿ ನಮಸ್ಕಾರ ವಿಡಿಯೋ ಆಗ್ತದೆ ನೋಡಿ ನಮ್ಮಲ್ಲಿ ಒಂದು ಒಂದು ಹತ್ತು ಜನ ಮಹಿಳೆಯರೊಂದಿಗೆ ನಾನು ಅವರು ಮಾತಾಡಿದೆ ನಾನು ನಾರ್ಮಲಾಗಿ ಸ್ವಲ್ಪ ನರ್ವಸ್ ಆಗೋದಿಲ್ಲ ಯಾಕಂದರೆ ನೀವು ಎಲ್ಲಿ ಕೂತಿರೋ ಪೆಣ್ಣು ಪುಸ್ತಕ ಇಟ್ಕೊಂಡು ಕೂತಿರೋ ನೋಡಿದಾಗ ಅವರು ಮೊನ್ನೆನೂ ಹಂಗೇನೆ ಇತ್ತು ಎಲ್ಲರೂ ಪೆಣ್ಣು ಪುಸ್ತಕ ಎಲ್ಲ ಇಟ್ಕೊಂಡೇ ಇದ್ದರು ಬಹುಶಃ ನಾನು ಯಾವುದೂ ಪೆಣ್ಣು ಪುಸ್ತಕ ಇಟ್ಕೊಂಡು ಬರಲಿಲ್ಲ ಅದು ನನ್ನ ಎರೋಗನ್ಸಿ ಅಲ್ಲ ನಾನು ಪರ್ಟಿಕ್ಯುಲರ್ ಆಗಿ ಒಂದು ಸಬ್ಜೆಕ್ಟ್ ಬಗ್ಗೆ ಮಾತ್ರ ಮಾತಾಡುವ ಸ್ವಲ್ಪ ಒಂದು ಎಂಟು ವರ್ಷಗಳ ಕಾಲ ಆ ಕೇಸ್ ಬಗ್ಗೆ ತ ಅಧ್ಯಯನ ಮಾಡಿದ ಕಾರಣ ನಾನು ಹಾಗೆ ಬಂದಿದ್ದೇನೆ ಇಲ್ಲಿ ಎರಡು ಮೂರು ಒಂದು ಪ್ಯಾಂಪ್ಲೆಟ್ ನಾನು ಆವಾಗಲೇ ಓದಿದೆ ಇದು ಇಲ್ಲಿದೆ ಇದರಲ್ಲಿ ಒಂದು ಇನ್ನೊಂದು ಸೇರಿಸಬೇಕು ನೀವು ಎರಡು ಸಾವಿರದ ಹತ್ತರಲ್ಲಿ ಶರಾವತಿ ಲಾಡ್ಜಲ್ಲಿ ಕೊಲೆಯಾದಂಥ ಮೂವತ್ತೈದು ವರ್ಷದ ಒಂದು ಮಹಿಳೆಯ ಬಗ್ಗೆ ಇಲ್ಲಿ ಇಲ್ಲಿ ಅದನ್ನು ಸೇರಿಸಿ ಒಂದು ನೀವು ಯಾರಾದರೂ ಆ ಬಗ್ಗೆ ಡಾಕ್ಯುಮೆಂಟು ಕಲೆಕ್ಟ್ ಮಾಡೋದಕ್ಕೆ ಆದರೆ ನಾನು ಅದರ ಬಗ್ಗೆ ಕಲೆಕ್ಟ್ ಮಾಡೋದಕ್ಕೆ ಪ್ರ ಪ್ರಯತ್ನ ಪಡ್ತಾ ಇದ್ದೀನಿ ಒಂದು ಶರಾವತಿ ಲಾಡ್ಜಲ್ಲಿ ಮೂವತ್ತೈದು ವರ್ಷದ ಹುಡುಗಿ ಕೊಲೆ ಆಗ್ತಾಳೆ ಅದೇ ದಿನ ಆಕೆಯನ್ನು ದಫನ ಮಾಡ್ತಾರೆ ದಫನ ಮಾತ್ರ ಅಲ್ಲ ದಹನ ಮಾಡ್ತಾರೆ ದಹನ ಅಂದರೆ ನಮ್ಮ ಕಡೆ ಬರ್ನಿಂಗ್ ದಹನ ಮಾಡ್ತಾರೆ ಅದು ಯಾವ ಕಾರಣಕ್ಕಾಗಿ ಮಾಡ್ತಾರೆ ಅನ್ನುವಂಥದ್ದನ್ನು ಬಗ್ಗೆ ನಾವು ಸ್ವಲ್ಪ ಜನಗಳಿಗೆ ತಿಳಿಸುವಂಥ ಪ್ರಯತ್ನ ಮಾಡಬೇಕಾಗ್ತದೆ ಯಾಕಂದರೆ ಒಂದೇ ದಿನದಲ್ಲಿ ಒಂದು ಮಹಿಳೆ ಒಂದು ಶರಾವತಿ ಅಂತ ಲಾಡ್ಜಲ್ಲಿ ಆ ಶರಾವತಿ ಲಾಡ್ಜಿಗೆ ನೀವು ಅಪರಿಚಿತ ಮಹಿಳೆ ಹೇಗೆ ಆಗ್ತದೆ ಅನ್ನುವಂಥದ್ದು ಭಾರಿ ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಇರುವಂಥದ್ದು ಯಾಕೆ ಶರಾವತಿ ಲಾಡ್ಜಲ್ಲಿ ನೀವು ಡಾಕ್ಯುಮೆಂಟ್ ತೆಲುಕೊಳ್ಳದೆ ಅವಳನ್ನು ಶರಾವತಿ ಲಾಡ್ಜಿಗೆ ಬಿಟ್ಟಿದ್ದು ಒಂದು ಅವಳು ಹೇಗೆ ಅಪರಿಚಿತ ಮಹಿಳೆ ಆಗ್ತಲೇ ಅದನ್ನು ಕೇವಲ ಒಂದೇ ದಿನದಲ್ಲಿ ಕ್ರೈಮ್ ಏಯ್ಟಿ ತ್ರೀ ಬಾರ್ ಟೂ ತೌಸಂಡ್ ಟೆನ್ ಅಂತ ಅದು ಕ್ರೈಮ್ ರಿಜಿಸ್ಟರ್ ಆಗುತ್ತೆ ತ್ರೀ ನಾಟ್ ಟೂ ಟೂ ನಾಟ್ ಒನ್ ಅಡಿಯಲ್ಲಿ ಕೇಸ್ ದಾಖಲ ಕೂಡ ಆಗ್ತದೆ ಅದು ಇಲ್ ಇವತ್ತಿನ ರೀತಿ ಬಗ್ಗೆ ಫ್ಯಾಕ್ಟ್ ಬಗ್ಗೆ ತಿಳ್ಕೊಂಡಿದ್ದೀರಿ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೀನಿ ನಾನು ಯಾಕೆ ಸಂತೋಷ ರಾವ್ ಸೌಜನ್ಯ ಪ್ರಕರಣ ಮತ್ತು ಅದಕ್ಕಿಂದಿರೋ ಪ್ರಕರಣಗಳು ವೇದಾವಳಿ ಇರ್ಬೋದು ಪದ್ಮಲತಾ ಇರ್ಬೋದು ಹಣೆಮಾತ ಇರ್ಬೋದು ಅದೇ ಟೂ ತೌಸಂಡ್ ಟೆನ್ದು ಕ್ರೈಮ್ ಏಯ್ಟಿ ತ್ರೀ ಇರ್ಬೋದು ಯಾಕೆ ಪತ್ತೆ ಆಗ್ತಾ ಇಲ್ಲ ಅನ್ನುವಂಥದ್ದು ದೊಡ್ಡ ಪ್ರಶ್ನೆಯಾಗಿ ನಮ್ಮ ಮುಂದೆ ಕಾಡ್ತಾ ಇರುವಂಥದ್ದು ಈ ಎಲ್ಲ ಪ್ರಕರಣಗಳಲ್ಲಿ ಈ ಬೆಳ್ತಂಗಡಿ ಪೊಲೀಸ್ನವ್ರದ್ದು ಒಂದು ಪ್ಯಾಟರ್ನ್ ಆಫ್ ಇನ್ವೆಸ್ಟಿಗೇಷನ್ ಇದೆ ಇದೊಂದು ಇದೊಂದು ಒಂದು ಕ್ರೈಮ್ ರಿಜಿಸ್ಟರ್ ಆಗತ್ತೆ ಯಾವನೋ ಒಬ್ಬನ ಕರ್ಕೊಂಡು ಬರ್ತಾರೆ ವೇದವಳ್ಳಿ ಪ್ರಕರಣದಲ್ಲಿ ಅವರ ಗಂಡನೇ ಮಾಡಿದರು ಅದನ್ನು ನೋಡಿದಂಥ ಎರಡು ಮಕ್ಕಳು ಅದರ ಪಕ್ಕದ ಮನೆ ಮಕ್ಕಳು ಅವ್ರದ್ದು ಸೂಸೈಡ್ ಅಂತ ಬಂದಿದೆ ಅದು ಕೂಡ ಸೂಸೈಡ್ ಅಲ್ಲ ಅಂತಾಯಿತು ಪದ್ಮಲತಾ ಪ್ರಕರಣದಲ್ಲಿ ಯಾರಂತ ಇಲ್ಲ ಅಂತಾಯಿತು ಆನೆ ಮೌತ ಯಮುನಾ ಪ್ರಕರಣದಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದೇ ರಾಜೇಂದ್ರಯ್ಯ ಅಂತ ಅಲ್ಲಿ ತೋಟದ ಕೆಲಸ ಮಾಡ್ತಿರುವಂಥದ್ದು ಆನೆ ಮೌತ ಮತ್ತು ಸೌಜನ್ಯ ಪ್ರಕರಣಕ್ಕೆ ಇದ್ದಂಥ ಗ್ಯಾಪ್ ಬಿಟ್ವೀನ್ ಕ್ರೈಮ್ ಗ್ಯಾಪ್ ಏನಿದೆ ಇಪ್ಪತ್ತು ದಿನ ಮಾತ್ರ ಕೇವಲ ಇಪ್ಪತ್ತು ದಿನದಲ್ಲಿ ಮೂರು ಕೊಲೆ ಆಗಿದೆ ಯಾವುದಕ್ಕೂ ಆರೋಪಿಗಳು ಇಲ್ಲ ಅಂತ ಹಣೆ ಪ್ರಕರಣದಲ್ಲಿ ಕೂಡ ಇದೇ ಸೌಜನ್ಯ ಪ್ರಕರಣದ ಫಸ್ಟು ಟೂ ಡೇಸ್ ಯೋಗೇಶ್ ಏನಿದ್ದಾರೆ ಅವರೇ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿದ್ದದ್ದು ಹಣೆ ಮೌತ ಪ್ರಕರಣದಲ್ಲಿ ಕೂಡ ಅದೇ ದಿನ ಮಂಗಳೂರಿಂದ ಡಾಗ್ ಸ್ಕ್ವಾಡು ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟು ಫುಟ್ ಪ್ರಿಂಟ್ ಎಕ್ಸ್ಪರ್ಟ್ ಎಲ್ಲ ಕೂಡ ಬಂದಿದ್ದರು ಯಾವಾಗ ಡಾಗ್ ಸ್ಕ್ವಾಡ್ ಒಂದು ಮನೆ ಹತ್ರ ಹೋದತ್ತು ಆ ಮ ಡಾಗನ್ನು ಅಲ್ಲಿಂದಲೇ ತೆಗೆದು ಪೊಲೀಸ್ ವ್ಯಾನ್ಗೆ ಹಾಕುವಂಥ ಕೆಲಸ ಆಯಿತು ಅಂದರೆ ಯಾವುದೇ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಬಿಡಲಿಲ್ಲ ಡಾಗ್ ಸ್ಕ್ವಾಡನ್ನು ಮಾಡಲಿಲ್ಲ ಫಿಂಗರ್ ಪ್ರಿಂಟನ್ನು ಮಾಡಲಿಲ್ಲ ಫುಟ್ ಪ್ರಿಂಟನ್ನು ಮಾಡಲಿಲ್ಲ ಹೂ ಸ್ಟಾಪಡಿಯು ನಿಮ್ಮನ್ನು ತಡೆದಿರುವವರು ಯಾರು ಸೇಮ್ ಪ್ಯಾಟ್ರನ್ ಇಲ್ಲಿ ಸೌಜನ್ಯ ಕೇಸಲ್ಲಿ ಕೂಡ ಆಗಿದೆ ಮಂಗಳೂರಿಂದ ಡಾಗ್ ಸ್ಕ್ವಾಡ್ ಬಂದಿದೆ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಬಂದಿದ್ದಾರೆ ಫುಟ್ ಪ್ರಿಂಟ್ ಎಕ್ಸ್ಪರ್ಟ್ ಬಂದಿದ್ದಾರೆ ಸಲ್ಲಕ್ಕೆ ಕರ್ಕೊಂಡು ಹೋಗಲಿ ಸೌಜನ್ಯ ಪ್ರಕರಣದಲ್ಲಿ ಈಗ ಫ್ಯಾಕ್ಟ್ ಬಿಟ್ಟು ಟ್ರಯಲ್ಗೆ ಬರೋದು ಆದ್ರೂ ಕೂಡ ಯಾಕೆ ಸೌ ಸಂತೋಷವು ನಿರಾಪರಾಧಿ ಅನ್ನುವಂಥದ್ದು ಜಜ್ಮೆಂಟು ಕೇವಲ ಒನ್ ಒನ್ ಫಾರ್ಟಿ ತ್ರೀ ಒನ್ ಫಾರ್ಟಿ ಟು ಪ್ಯಾರಾಗ್ರಾಫ್ ಎರಡರಲ್ಲಿ ಓದಿದರೆ ನಮಗೆ ಆಲ್ಮೋಸ್ಟ್ ಪಿಚ್ಚರ್ ಎಲ್ಲ ಸಿಕ್ಬಿಡ್ತದೆ ಅಬ್ಸಲ್ಯೂಟ್ಲಿ ದೆರ್ ಇಸ್ ನೋ ಎವಿಡೆನ್ಸ್ ನಾರ್ಮಲ್ ಆಗಿ ಆ ಥರ ಜಜ್ಮೆಂಟ್ ಬರೋದಿಲ್ಲ ಅಬ್ಸಲ್ಯೂಟ್ಲಿ ದೆರ್ ಇಸ್ ನೋ ಎವಿಡೆನ್ಸ್ ಟು ಕನೆಕ್ಟ್ ದಿ ಅಕ್ಯೂಸ್ ಇನ್ ದಿ ಪ್ರೆಸೆಂಟ್ ಕ್ರೈಮ್ ಅಂತ ಅಬ್ಸಲ್ಯೂಟ್ಲಿ ಇಂಥ ಒಬ್ಬ ಒಂದು ಜಡ್ಜು ನ್ಯಾಯಾಧೀಶರು ಪದ ಬಳಕೆ ಮಾಡಬೇಕಿದ್ರೆ ಆ ಪ್ರಕರಣದ ತೀವ್ರತೆ ಎಷ್ಟಿದೆ ಅಂತ ನಾವು ಅಂದ್ಕೋಬೇಕು ಒಂದು ಮೇಯ್ನಾಗಿ ಕಲೆಕ್ಟ್ ಹೂ ಕಲೆಕ್ಟೆಡ್ ದ ದಿ ವ್ಯಾಲಬು ವರ್ಚುವಲಿ ಡೆಮಾಲಿಸ್ಟ್ ದ ಎಂಟೈರ್ ಕೇಸ್ ಆಫ್ ಪ್ರಾಸಿಕ್ಯೂಷನ್ ಅಂತ ಡಾಕ್ಟರ್ ಕಲೆಕ್ಟ್ ಮಾಡಿದಂತ ವ್ಯಜಿನಾಲ ಸ್ವಾಬನ್ನು ಹತ್ತನೇ ತಾರೀಕು ಕಲೆಕ್ಟ್ ಮಾಡಿದಂತಹ ವ್ಯಜನಾ ಇಪ್ಪತ್ತನೇ ತಾರೀಖ್ ಎಫ್ಎಸ್ ಅಲ್ಲಿ ಕಲಿಸುತ್ತಾರೆ ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ ಇಲ್ಲಿ ಹತ್ತನೇ ತಾರೀಕು ಕಲೆಕ್ಟ್ ಮಾಡಿದಂಥ ವ್ಯಜಿನಾಲ ಸ್ವಾಬಾ ಕಲೆಕ್ಟ್ ಮಾಡಿದ ಸಂದರ್ಭದಲ್ಲಿ ಸಂತೋಷ ರಾವ್ ಆರೋಪಿ ಅಲ್ಲ ಸಂತೋಷ ಆರೋಪಿ ಆಗಿರುವಂಥದ್ದು ಹದಿಮೂರನೇ ತಾರೀಕು ಹನ್ನೊಂದನೇ ತಾರೀಕು ಅರೆಸ್ಟ್ ಮಾಡ್ತಾರೆ ಅದು ಯಾವುದೇ ತನಿಖೆಯನ್ನು ಮಾಡೋದಿಲ್ಲ ಇಲ್ಲಿ ಆಗಿ ತಿಳ್ಕೊಬೇಕಾಗಿರುವಂಥದ್ದು ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಅರೆಸ್ಟ್ ಆದ ಪಬ್ಲಿಕ್ಸ್ ಅಂದರೆ ಯಾರು ಸಸ್ಪೆಕ್ಟೆಡ್ ಯಾರಿದ್ದಾರೆ ಏನು ಅವರ ಮೇಲೆಲ್ಲ ಈಗ ಆರೋಪ ಏನು ಬರ್ತಾ ಇದೆ ಅವರೆಯೂ ನಾನು ಹಿಡ್ಕೊಟ್ಕೊಟ್ರು ಅವೊಂದು ಚೀಲ ಹಿಡ್ಕೊಂಡು ಗನ್ ಗೊಮ್ಮಟಪೇಟೆ ಕೆಳಗಡೆ ಕೂಡ್ತಿದ್ದ ಇಡ್ಕೊ ಇಟ್ಕೊಟ್ವಿ ಅಂತ ಅವನ ಕಲ್ಲ ಹೇಳಿ ಹಿಡ್ಕೊಟ್ವಿ ಈ ಸಂತೋಷ್ ಅವನು ಅವನಿಗೆ ಪಬ್ಲಿಕ್ಕಿಂದ ಬೆಟ್ಟಕ್ಕೆ ಆಗುತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅವನಿಗೆ ಟ್ರೀಟ್ಮೆಂಟು ಬೆಳ್ತಂಗಡಿ ಪೋ ಏನು ಗೌರ್ಮೆಂಟ್ ಹಾಸ್ಪಿಟಲ್ ಕೊಡ್ತಾರೆ ವೆರಿ ಕ್ಲಿಯರಾಗಿ ಡಾಕ್ಟರ್ ಆದಾಮ್ ಅವರು ಸಂತೋಷ್ ರಾವ್ ಅವರ ಪ್ರೈವೇಟ್ ಪಾರ್ಟಲ್ಲಿ ಯಾವುದೇ ಗಾಯಗಳಿಲ್ಲ ಅಂತೇಳಿ ಟ್ಯಾಂಕ್ ಟ್ಯಾಂಕ್ ಇಚ್ಛಿನ ಈ ಪ್ರೀತಿ ಹತ್ತು ಹನ್ನೆರಡನೇ ತಾರೀಕು ಕೊಡ್ತಾರೆ ವೆರಿ ಕ್ಲಿಯರ್ ಆಗಿದೆ ಅದು ಎವಿಡೆನ್ಸು ಕೂಡ ಇದೆ ಡಾಕ್ಯುಮೆಂಟ್ ಇದೆ ಅದಕ್ಕೆ ಪೊಲೀಸ್ನವರಿಗೆ ಇಲ್ಲಿ ಈ ಕೇಸಿಗೆ ಒಬ್ಬ ಬೇಕು ಈ ಕೇ ರಿಪೋರ್ಟ್ ಇಟ್ಟುಕೊಂಡು ಪೊಲೀಸ್ನವರು ಈ ಸಂತೋಷವನ್ನು ಈ ಕೇಸಲ್ಲಿ ಫಿಕ್ಸ್ ಮಾಡೋಕ್ಕೆ ಹೋಗಲ್ಲ ಅದಕ್ಕೋಸ್ಕರ ಇದೊಂದು ಬದುಕೆ ಹನ್ನೆರಡನೇ ತಾರೀಕು ಆಫ್ಟರ್ನೂನು ಅವನ್ನ ಕೆ ಎಸ್ ಕಳಿಸ್ತಾರೆ ಅಂದರೆ ವೆದರ್ ಈಸ್ ಕೆಪೇಬಲ್ ಫಾರ್ ಫಾರ್ ಹ್ಯಾವಿಂಗ್ ಸೆಕ್ಸ್ ಆರ್ ನಾಟ್ ಅಂತ ಯಾಕೆ ಬೇಕಿತ್ತು ಅದು ಹನ್ನೆರಡನೇ ತಾರೀಕು ನೀವು ಆತನನ್ನು ಯಾವುದೇ ಎನ್ಕ್ವೈರಿ ಮಾಡಲಿಲ್ಲ ಯಾವುದೇ ಎನ್ಕ್ವರಿ ಈ ಕೇಸಿನ ಬಗ್ಗೆ ಯಾವುದೇ ಎನ್ಕ್ವೈರಿ ಮಾಡಲಿಲ್ಲ ಚಾರ್ಜ್ ಶೀಟಲ್ಲಿ ಇರುವಂಥದ್ದು ನೀವು ಹದಿಮೂರನೇ ತಾರೀಕು ನಿಮ್ಮನ್ನು ತಡೆದಿರುವವರು ಯಾರು ಈ ಕೇಸಲ್ಲಿ ಆತನ ಬಗ್ಗೆ ಎನ್ಕ್ವೈರಿ ಮಾಡಿದ್ದೇವೆ ಅಂತ ಹೇಳಿ ಚಾರ್ಜ್ ಶೀಟ್ ಇರುವಂಥದ್ದು ಚಾರ್ಜ್ ಶೀಟ್ ಎನ್ಕ್ವೈರಿ ಮಾಡೋ ಮೊದಲೇ ನಿಮಗೆ ಯಾಕೆ ಬೇಕು ಅವನು ವೆದರ್ ಈಸ್ ಕೆಪೇಬಲ್ ಆಫ್ ಸೆಕ್ಸ್ ಸೆಕ್ಸ್ ಆರ್ ನಾಟ್ ಅಂತ ಯಾಕೆ ಬೇಕು ಯಾವ ಕಾರಣಕ್ಕಾಗಿ ಅಂದರೆ ನಿಮಗೆ ಇಲ್ಲಿ ಒಬ್ಬ ಬೇಕು ಆ ರಿಪೋರ್ಟ್ ಬಂದರೆ ಇದರಲ್ಲಿ ಫಿಕ್ಸ್ ಮಾಡೋಣ ಅಂತ ಒಂದು ವೇಳೆ ಆ ರಿಪೋರ್ಟ್ ಸಿಟಿ ಹೇಗೆ ಏನಂತ ಇವಾಗ ಎಲ್ಲರಿಗೂ ಗೊತ್ತಾಗಿದೆ ಯಾಕಂದರೆ ಅವರು ಸಿ ಸಿ ಟಿ ವಿ ಅಲ್ಲಿ ಇರಲಿಲ್ಲ ಅಂತ ಹೇಳುವವರು ಕೂಡ ಅವರೇ ಅಂದರೆ ಇನ್ವೆಸ್ಟಿಗೇಷನ್ ಆಫೀಸರ್ ಡಾಕ್ಟ್ರು ಡಾಕ್ಟ್ರು ಏನು ಹೇಳ್ತಾರೆ ಒಂದು ಟಿ ವಿಯಲ್ಲಿ ಕೂತು ಅಲ್ಲಿ ಸಿ ಸಿ ಹೌದು ಹೆಂಗ್ಸ್ಗೆ ಹೆಂಗು ಅಲ್ಲ ಸಿ ಟಿ ವಿ ಇಲ್ಲ ಅಂತ ಅವ್ರು ಇನ್ವೆಸ್ಟಿಗೇಷನ್ ಆಫೀಸರ್ ಅಲ್ಲ ಅವರು ಅದು ಡ್ಯೂಟಿನೇ ಅಲ್ಲ ಈ ಏನು ಮಾಸ್ ಬರಿಯಲ್ಲಲ್ಲಿ ಎಲ್ಲಿ ಸಿಕ್ಕಿಲ್ಲ ಸಿಗುತ್ತೆ ಅನ್ನೋ ಫೀಲಿಂಗಲ್ಲಿ ನಾನು ಅಲ್ಲಿ ಅಷ್ಟು ಊತ ಹಾಕಿದ್ದೇನೆ ಇಷ್ಟು ಊತ ಅಂದರೆ ಲಾಸ್ಟ್ಗೆ ಅಲ್ಲಿ ಸಿಕ್ಕಿಲ್ಲ ಈಗ ಅಲ್ಲಿ ನಾನು ಊತ ಹಾಕಿದ್ದೇನೆ ಅವರೇ ಎಕ್ಸ್ಪ್ಲೇನ್ ಮಾಡಬೇಕು ಎಲ್ಲಿ ಊತ ಹಾಕಿದ್ದೀರಿ ನೀವು ಅಂತ ಆ ಡಾಕ್ಟ್ರ್ ಪರ್ಟಿಕ್ಯುಲರ್ ಆಗಿ ಆ ಡಾಕ್ಟ್ರ್ ಹತ್ರ ಯಾಕೆ ಕರ್ಕೊಂಡು ಹೋದ್ರು ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಬೆಳ್ತಂಗಡಿ ಇದೆ ಮಂಗಳೂರು ಇದೆ ಕೆ ಎಸ್ ಯಾಕೆ ಕರ್ಕೊಂಡು ಹೋದರು ಆ ಟೈಮಲ್ಲಿ ಇವರ ಫ್ಯಾಮಿಲಿ ಡಾಕ್ಟರ್ ಥರ ಅಂದರೆ ಪೋಸ್ಟ್ ಮಾರ್ಟಮು ಸ್ಪಾಟಲ್ಲಿ ಸ್ಪೋರ್ಟ್ ಮಾ ಪೋಸ್ಟ್ ಮಾರ್ಟಮ್ ಮಾಡೋ ಡಾಕ್ಟರ್ ಮಾಬಲ್ ಶೆಟ್ಟಿ ಅವರ ಹತ್ರನೇ ಯಾಕೆ ಕಲಿಸಿದರು ಈ ಪ್ರಶ್ನೆಗಳಿಗೆಲ್ಲ ನಾವು ಉತ್ತರ ಇನ್ನೂ ಕಂಡುಕೊಳ್ಲಿಕ್ಕೆ ಆಗಲೇ ಇಲ್ಲ ನಮ್ಮ ಕೈಯಿಂದ ಅಂದರೆ ವ್ಯವಸ್ಥೆ ಆ ಥರ ನಮ್ಮ ವ್ಯವಸ್ಥೆ ಅಷ್ಟು ಕೆಟ್ಟೋಗಿರುವಂಥ ಪರಿಸ್ಥಿತಿಯಲ್ಲಿ ಬೇಸಿಕಲಿ ನಾನು ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ ನ ಡಿಫೆನ್ಸ್ ಲಾಯರು ನೀವು ಯಾವಾಗ ನನ್ನ ಮೇಲೆ ಬೇರೆ ಕೇಸಲ್ಲಿ ತಿರುಗಿ ಬೀಳ್ತೀರ ಗೊತ್ತಾಗಲ್ಲ ಅಲ್ಲ ಅಲ್ಲ ಬೇರೆ ಕೇಸಲ್ಲಿ ಹೇಳ್ತಾ ಇರೋದು ನಾವು ರಾವ್ ಬಗ್ಗೆ ಒಂದು ಮೇನ್ ಆಗಿ ಇಲ್ಲಿ ತಿಳ್ಕೊಬೇಕಾದ್ರೂ ಅವನ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನಿದೆ ಈ ಕೇಸ್ ಆಗೋ ಮೊದಲು ಯಾವುದು ಇಲ್ಲ ಟೂ ತೌಸಂಡ್ ಏಯ್ಟೀನಿಂದ ಇವತ್ತು ಟ್ವೆಂಟಿ ಫೈವ್ ಇವತ್ತಿನವರೆಗೆ ಆಸ್ ಅ ಟುಡೇ ಯಾವುದೇ ಇಲ್ಲ ಹೇಗೆ ಇವನನ್ನು ಕರ್ಕೊಂಡು ಬಂದು ನೀವು ಅವನನ್ನು ಫಿಕ್ಸ್ ಮಾಡಿದಿರಿ ಎಲ್ಲ ಹೇಳ್ತೀರಿ ಅವನೇ ಮಾಡಿದ್ದು ಅವನೇ ಮಾಡಿದ್ದು ನೀವು ಅಟ್ಲೀಸ್ಟ್ ಯಾವುದೊಂದು ಎವಿಡೆನ್ಸ್ ಕೊಡಿ ನಮಗೆ ಅವ ಹೇಗೆ ಇದಕ್ಕೆ ಕನೆಕ್ಟ್ ಆಗಿದೆ ಎಕ್ಸೆಪ್ಟ್ ಒನ್ ಸಿ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಅವನು ವಾಲಂಟರಿ ಸ್ಟೇಟ್ಮೆಂಟು ವಾಲಂಟರಿ ಸ್ಟೇಟ್ಮೆಂಟ್ ಇಲ್ಲದೆ ಯಾವುದೇ ಕೇಸಲ್ಲಿ ಫಿಕ್ಸ್ ಮಾಡೋದಕ್ಕೂ ಆಗೋದಿಲ್ಲ ಪೊಲೀಸ್ನವರು ವಾಲಂಟರಿ ಸ್ಟೇಟ್ಮೆಂಟ್ ಅಡ್ಮಿಸಿಬಲ್ಲು ಕೂಡ ಅಲ್ಲ ಕೋರ್ಟಲ್ಲಿ ಎಕ್ಸೆಪ್ಟು ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಬಿಟ್ಟರೆ ಏನು ಡಾಕ್ಯುಮೆಂಟ್ ಇದೆ ಯಾವುದೇ ಮೆಡಿಕಲ್ ಡಾಕ್ಯುಮೆಂಟ್ ಇಲ್ಲ ವೆಜಿನಾಲ್ ಆಬಳ್ಳಿ ಇವನ್ದು ಬಿಟ್ಟು ಹಾಕಿ ಹುಡುಗಿಯದು ಎಫ್ ಎಸ್ ಎಲ್ ಬರಲಿಲ್ಲ ಸೌಜನ್ಯ ಉಗುರಿಂದ ಇವನ ಮೇಲೆ ಗಾಯಗಳಾಯಿತು ಅಂತ ಹೇಳಿದ ಅದು ಕೂಡ ಎಫ್ ಎಸ್ ಎಲ್ ಬರಲಿಲ್ಲ ಇವಾಗ ಗೋರ್ಮೆಂಟು ಪಿ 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 ಸರಿ ಇಲ್ಲ ಅಂತ ಮಾತಾಡ್ತಾ ಇದ್ದೀರಿ ಯಾವ ವಿಟ್ನೆಸ್ಸನ್ನು ಡ್ರಾಪ್ ಮಾಡಿದ್ದಾರೆ ಅಂತ ಹೇಳಬೇಕು ನೀವು ನಾನು ನೋಡಿದ ಪ್ರಕಾರ ಯಾವುದೇ ವಿಟ್ನೆಸ್ಸನ್ನು ಕೂಡ ಚಾರ್ಜ್ ಶೀಟ್ ಅಂದರೆ ಸಿ ಸಿ ಬಿ ಸಿ ಓ ಡಿ ಪ ವಿಟ್ನೆಸ್ಗಳನ್ನು ಡ್ರಾಪ್ ಮಾಡಿಬಿಡ್ಬೋದು ಆದರೆ ಟ್ರಯಲ್ ನಡೆದಿರೋದು ಸಿ ಬಿ ಐ ಚಾರ್ಜ್ ಶೀಟ್ ಮೇಲೆ ಸಿ ಬಿ ಐ ಚಾರ್ಜ್ ಶೀಟ್ ಮೇಲೆ ಯಾವ ವಿಟ್ನೆಸ್ಗಳನ್ನು ಡ್ರಾಪ್ ಮಾಡಿದ್ದಾರೆ ಸಿ ಬಿ ಐ ಸಿ ಓ ಡಿಯಿಂದ ಸಿ ಐ ಡಿಗೆ ಸಿ ಬಿ ಐಗೆ ಬರುವಾಗ ಐದು ವಿಟ್ನೆಸ್ಗಳು ಡೆತ್ ಆದರು ಆ ಬಗ್ಗೆ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ ಸಂತೋಷವನ್ನು ಹಿಡಿದುಕೊಟ್ಟಂಥ ಗೊ ರವಿ ಪೂಜಾರಿ ಗೋಪಾಲಕೃಷ್ಣ ಗೌಡ ಸಂತೋಷ ಅವ ಅಲ್ಲಿದ್ದಂಥ ಸ್ಟೇಟ್ಮೆಂಟ್ ಕೊಟ್ಟಂಥ ದಿನೇಶ್ ಗೌಡ ವಾರಿಜ ಆಚಾರ್ತಿ ನಾವು ಪ್ರಶ್ನೆ ಮಾಡಬೇಕಲ್ಲ ಅದನ್ನ ಯಾಕೆ ಈ ಸ್ಪ್ಯಾನ್ ಆಫ್ ತರ್ಟಿ ಫೈವ್ ಟು ಫೋರ್ಟಿ ಡೇಸ್ ಒಳಗಡೆ ಐದು ವಿಟ್ನೆಸ್ಗಳು ಸತ್ತೋದು ಯಾಕೆ ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ ಎಲ್ಲವೂ ಆತ್ಮಹತ್ಯೆ ಅಸಹಜ ಸಹ ಹೆಂಗೆ ಆಗತ್ತೆ ಎಲ್ಲವೂ ಆತ್ಮಹತ್ಯೆ ಅಸಹಜ ಸಾವು ಬಾಕಿದವ್ರು ಯಾಕೆ ಆಗಲ್ಲ ಬಾಕಿ ಕಡೆ ಯಾಕೆ ಆಗಲ್ಲ ಇಪ್ಪತ್ತೊಂದು ಹದಿನೈದು ವರ್ಷದ ಹುಡುಗಿ ನಾನು ಮೋಕ್ಷಕ್ಕಾಗಿ ಬಂದು ಸಾಯ್ತೇನೆ ಹದಿನೈದು ವರ್ಷದ ಹುಡುಗಿಗೆ ಮೋಕ್ಷ ಎಲ್ಲಿಂದ ಬಂತು ಮೋಕ್ಷ ಅಂತ ಅವಳು ಆ ಪದ ಅರ್ಥ ಹುಡ್ಕೊಳ್ಲಿಕ್ಕೆ ಇನ್ನೊಂದು ಹದಿನೈದು ವರ್ಷ ಬೇಕು ಇದೆಲ್ಲ ಈ ಪ್ಯಾಟ್ರನ್ ಏನಿದೆ ಇಮಿಡಿಯ ನೀವು ಯಾರಾದರೂ ಆ ಯು ಯು ಡಿ ಆರ್ ರಿಪೋರ್ಟ್ಸ್ಗಳನ್ನೆಲ್ಲ ಅವರು ರಿಕ್ವಿಷನ್ಗಳನ್ನೆಲ್ಲ ನೋಡಿ ಒಂದು ಸಾರಿ ನೀವು ನೋಡಿರ್ತೀರಿ ನಾನು ನೋಡಲ್ಲ ಅಂತ ನೋಡಿಲ್ಲ ಅಂತ ಹೇಳಲ್ಲ ನಾನು ಸುಮಾರಷ್ಟು ಅದರ ಬಗ್ಗೆ ಅಧ್ಯಯನ ಅಂತಲ್ಲ ನಾನು ತಿಳ್ಕೊಂಡಿದ್ದೇನೆ ಅದನ್ನು ನಾನು ಆಫೀಸಲ್ಲಿ ಕೂಡ ಇಟ್ಕೊಂಡಿದ್ದೇನೆ ಇವತ್ತು ಒಂದು ಮಾಹಿತಿ ಕೇಂದ್ರದ ಕಚೇರಿ ಮುಂದೆ ಡೆತ್ ಆದರೆ ಅದನ್ನು ಇಮಿಡಿಯೇಟ್ ಆಗಿ ಬರ್ನ್ ಮಾಡುವಂಥದ್ದು ಏನಿದೆ ಇದೊಂದು ಬದುಕಿ ಇದೊಂದು ಜನ್ಮದಿ ಒನ್ ವೀಕ್ ನೀವು ಮಾರ್ಚರಿಯಲ್ಲಿ ಇಡಬೇಕು ಅದರ ಪೇಪರ್ ಪಬ್ಲಿಕೇಶನ್ ಕೊಡಬೇಕು ವಿದಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅದನ್ನು ನೀವು ದಫನ್ ಡಫನ್ ಮಾಡ್ತೀರಿ ಅಂದರೆ ಅದರ ಅರ್ಥ ಏನು ಆಯಿತು ಒಂದು ನದಿಯಲ್ಲಿ ಬಿದ್ದು ಅದು ಕೊಳೆತಿತ್ತು ಅದು ಏನೋ ಒಂದು ಆಯಿತು ಅಂದ ಹೇಳಿ ಎಲ್ಲವೂ ಕೂಡ ನಾವು ನದಿಯಲ್ಲಿ ಬಿದ್ದದನ್ನೆಲ್ಲ ಅವತ್ತಿ ಮಾಡಬೇಡಿ ಅಂತ ಕೂಡ ನಾವು ಹೇಳ್ತಾ ಇಲ್ಲ ಲಾಡ್ಜಲ್ಲಿ ಬಿದ್ದದ್ದು ಬಸ್ ಸ್ಟ್ಯಾಂಡಲ್ಲಿ ಬಿದ್ದದ್ದು ಮಾಹಿತಿ ಕೇಂದ್ರದ ಕಚೇರಿಯಲ್ಲಿ ದ್ವಾರದ ಪಕ್ಕ ಹೇಗೆ ನೀವು ಒಂದು ದಿನ ಅದು ಕು ಕೊಳತಿರ್ತದ ದ್ವಾರದ ಪಕ್ಕದ ಬಾಡಿ ಯಾರು ಪ್ರಶ್ನೆ ಮಾಡು ಪೊಲೀಸ್ನವ್ರಿಗೆ ಕೇಳಿದರೆ ಯು ಡಿ ಆರ್ ಆಗಿದೆ ಅಂತಾರೆ ಯು ಡಿ ಆರು ದಫಂಡ್ ಮಾಡುವಂಥದ್ದು ಬೆಲ್ತಂಗಡಿ ನಗರ ಪಂಚಾಯತ್ನವರು ಪೇಮೆಂಟ್ ಮಾಡುವಂಥವರು ಧರ್ಮಸ್ಥಳ ಗ್ರಾಮ ಪಂಚಾಯತ್ನವರು ಹೇಗೆ ಬದ್ರಕೆ ಇದಕ್ಕೆ ಧರ್ಮಸ್ಥಳ ಮತ್ತು ಬೆಲ್ತಂಗಡಿಗೆ ಮಿಡ್ಲಲ್ಲಿ ಉಜಿರೆ ಪಂಚಾಯತ್ ಕೂಡ ಇದೆ ಉಜಿರೆ ದಫನ್ ಮಾಡಿದ್ದ ಪೇಮೆಂಟ್ ಮಾಡುವಂಥದ್ದು ಧರ್ಮಸ್ಥಳದವರು ಹೇಗೆ ಆಗತ್ತೆ ಯಾಕೆ ಆಗ್ಬೇಕು ಬಾಬು ಬಾಬು ಸಣ್ಣ ಗುರುವಾ ಬಾಬು ಸಣ್ಣ ಚೋಮ ಬಾಬು ಸನ್ನಾಪ್ ಸಿಂಕ್ರ ಎಲ್ಲ ಬಾಬು ಎಲ್ಲ ದಫನ್ ಮಾಡಿದ್ದು ಬಾಬು ಇದೊಂದು ಬದುಕಿ ಇದೊಂದು ದುರ್ವಿಧಿ ಸಿಗ್ನೇಚರ್ ಮಾತ್ರ ಚೇಂಜ್ ಆ ಹ್ಯಾಂಡ್ ರೈಟಿಂಗ್ ಎಲ್ಲ ಒಬ್ಬರುದ್ದೆ ಅಂದ್ರೆ ಬಾಬುಗೆ ದುಡ್ಡೇ ಹೋಗಿಲ್ಲ ಬಾಬು ದಫನೇ ಮಾಡಿಲ್ಲ ಇದನ್ನೆಲ್ಲ ಪ್ರಶ್ನೆ ಮಾಡಿದಾಗ ನಾವು ಧರ್ಮ ವಿರೋಧಿಗಳಾಗ್ತೀವಿ ಹೇಗೆ ಇಲ್ಲಿ ವಿಕ್ಟಿಮ್ಗಳು ಆಲ್ಮೋಸ್ಟ್ ಮಹಿಳೆಯರು ಆಲ್ಮೋಸ್ಟ್ ನೈಂಟ್ ಸೆವೆಂಟಿ ಪರ್ಸೆಂಟ್ ಕೂಡ ಮಹಿಳೆಯರು ಆಯಿತು ಎಲ್ಲವೂ ಕೂಡ ನಾನು ಅಲ್ಲಿ ಬಂದು ಆತ್ಮಹತ್ಯೆನೇ ಮಾಡಿಕೊಂಡಿಲ್ಲ ಅಂತ ಹೇಳಲ್ಲ ಇವಾಗ ನೋಡಿ ಬಂಗ್ಲಾ ಗುಡ್ಡೆ ನೀವು ಯಾರಾದರೂ ಹೋಗಿ ನಾನು ಆ ಪ್ರದೇಶದವನಾಗಿದ್ದ ಕಾರಣ ನಾನು ಕೂಡ ಮೂರು ಕಿಲೋಮೀಟ್ರ್ ಮೇಲ್ಗಡೆ ಇದೆ ನೇತ್ರಾವತಿಯಿಂದ ಮೂರು ಕಿಲೋಮೀಟ್ರ್ ಮೇಲ್ಗಡೆ ಇದೆ ಒಬ್ಬ ಆತ್ಮಹತ್ಯೆ ಮಾಡಿಕೊಡ್ಲಿಕ್ಕೆ ಅಷ್ಟು ಫ್ರೀಯಾಗಿ ಹೋಗ್ಬಿಡ್ತಾನೆ ಅಲ್ಲಿಗೆ ಮೂರು ಕಿಲೋಮೀಟ್ರ್ ಮೇಲೆ ಹೋಗಿ ಅಲ್ಲಿ ಆತ್ಮಹತ್ಯೆ ಅದು ಒಂದೇ ಕಡೆ ಐದಾರು ತಲೆಬೋಡುಗಳಿದೆ ಅಂತ ಅವರು ನೋಡಿದವರು ವಿಠಲ್ಗೌಡ್ರ ಮನೆ ಮಾಜರಿಗೆ ಹೋದವ್ರು ಹೇಳ್ತಾರೆ ಐದಾರು ಜನ ಒಮ್ಮೆಲೆ ಸಾಮೂಹಿಕ ಆತ್ಮಹತ್ಯೆ ಇದನ್ನೆಲ್ಲ ಪ್ರಶ್ನೆ ಮಾಡಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ ಒಂದು ಸೊಲ್ಯೂಷನ್ ಏನು ಅಂತೂ ನನಗಂತೂ ಗೊತ್ತಿಲ್ಲ ಸೊಲ್ಯೂಷನ್ ಯಾರು ಕೊಡಬೇಕು ಅದರ ಸೊಲ್ಯೂಷನ್ ಏನು ಆಮೇಲೆ ಮಾ ಸೌಜನ್ಯ ಆದಮೇಲೆ ಯಾಕೆ ಅಷ್ಟೊಂದು ಡಿಕ್ರಿ ಕಡಿಮೆ ಆಯಿತು ಅದಕ್ಕಿಂತ ಮೊದಲು ಯಾಕೆ ಅಷ್ಟೊಂದು ಜಾಸ್ತಿ ಆಗ್ತಾಯಿತ್ತು ಒಂದು ಎಲ್ಲರೂ ಮಾಡಿದ್ರು ಅಂದ್ರೆ ಅದು ಕೂಡ ನಾವು ಹೇಳ್ತಾಯಿಲ್ಲ ಅವರೇ ಬ ಮೇನ್ ಯಾರಿದ್ದಾರೆ ಅವರೇ ಮಾಡ್ತಾ ಅಂತ ಅದು ಕೂಡ ಇಲ್ಲ ಆದರೆ ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಇದೆ ಯಾಕೆ ಆಗ್ತಾಯಿದೆ ಈ ಕ್ಷೇತ್ರದಲ್ಲಿ ಯಾಕೆ ಆಗ್ತಾಯಿದೆ ನನ್ನ ಜವಾಬ್ದಾರಿ ಏನು ನನ್ನ ಮನೆಯೊಳಗೆ ಈಗ ನಮ್ಮ ಕಡೆಯೆಲ್ಲ ಊರಲ್ಲಿ ಹಂದಿಗಳೆಲ್ಲ ಜಾಸ್ತಿ ಇದೆ ಒಂದು ಉರ್ಲು ಹಾಕಿ ಹಂದಿ ಹಿಡಿದ್ರೆ ಫಾರೆಸ್ಟ್ನವ್ರು ಬಂದುಬಿಡ್ತಾರೆ ಓನರ್ದು ಡೀಟೇಲ್ಸ್ ಆರ್ ಟಿ ಸಿ ಗಿ ಟಿ ಸಿ ಎಲ್ಲ ತಗೊಂಡು ಹೋಗ್ಬೋದು ಹಂದಿಗೆ ಹೊರದಾಗ ಅಂಥದ್ರಲ್ಲಿ ಒಂದು ಅಷ್ಟು ದೊಡ್ಡ ಪವಿತ್ರ ಇರುವ ಜಾಗದಲ್ಲಿ ಈ ಥರ ಎಲ್ಲ ಆದಾಗ ನಾವು ಪ್ರಶ್ನೆ ಮಾಡಲೇಬೇಕು ಅದನ್ನು ಕಂಟಿನ್ಯೂ ಮಾಡಬೇಕು ನಿಮ್ಮಂಥ ದಿಟ್ಟ ಹೋರಾಟಗಾರರು ನಾವು ನಿಮ್ಮಷ್ಟು ಧೈರ್ಯ ನನಗಿದೆ ಅಂತ ನಾನು ಎಲ್ಲಿಯೂ ತಿಳ್ಕೊಂಡಿಲ್ಲ ಬೇರೆ ಕ್ವರ್ ಏನಾದರೂ ಇದ್ದರೆ ಆನ್ಸರ್ ಮಾಡ್ತೀನಿ ನಾನು ಪರ್ಟಿಕ್ಯುಲರ್ಲಿ ಸೌಜನ್ಯ ಕೇಸ್ ಬಗ್ಗೆ ಯಾಕೆ ಇಲ್ಲಿ ಇನ್ನು ಆ ಮೂರು ಜನರ ಬಗ್ಗೆ ಮಾತಾಡೋಣ ಒಂದು ಒಂದು ಸ್ವಲ್ಪ ಐದು ನಿಮಿಷ ಮಾತಾಡೋಣ ನಿಮ್ಮನ್ನು ಯಾಕೆ ಸಿ ಬಿ ಐ ಮತ್ತು ಸಿ ಐ ಡಿ ಸಿ ಓ ಡಿ ಅವರಿಗೆ ನಾನು ಇರೋದು ಅವರು ಬಂದು ನಾಲ್ಕುಗೆ ಒಳಗಾಗ್ತಾರೆ ಕೋರ್ಟಲ್ಲಿ ಬಂದು ಯಾಕೆ ಆಗ್ತಾರೆ ಅನ್ನೋ ಬಗ್ಗೆ ನೀವು ತನಿಖೆ ಮಾಡಿದ್ದೀರಾ ಅವರನ್ನು ಯಾಕೆ ನೀವು ಪೊಲೀಸ್ ಕಸ್ಟಡಿ ತಗೊಂಡು ತನಿಖೆ ಮಾಡಲಿಲ್ಲ ಅದಕ್ಕೆ ಇವರೊಟ್ಟಿಗೆ ಆನ್ಸರ್ ಇಲ್ಲ ನಾನು ವಾಲಂಟಿಯರ್ ಆಗಿ ನಾನು ಯಾಕೆ ಹೋಗಬೇಕು ನಾನು ಯಾಕೆ ಹೋಗಬೇಕು ಈಗ ಬಾಕಿದವ್ರು ಯಾಕೆ ಹೋಗಿಲ್ಲ ಅಷ್ಟೊಂದು ಜನ ಇದ್ದಾರೆ ನೀವೇ ಮೂರು ಜನ ಯಾಕೆ ಹೋದ್ರಿ ಪ್ರಶ್ನೆ ಅದು ಆಯಿತು ಸಿ ಬಿ ಅವನ ನಾಲ್ಕೋ ಅನಾಲಿಸ್ಗೆ ಪಡಿಸಿದ್ದು ಮುಯಿತು ಆ ಸಿ ಬಿ ಐನು ತಿರುಗಾ ನಿಮ್ಮ ಮೇಲೇ ಯಾಕೆ ಅಪ್ಲಿಕೇಶನ್ ಹಾಕಿದ್ದು ತ್ರೀ ನೈನ್ಟೀನ್ ಅಪ್ಲಿಕೇಶನ್ ಯಾಕೆ ನಿಮ್ಮ ಮೇಲೇ ಹಾಕಿದ್ದು ಈಗ ನಾರ್ಕೋನಾಲಿಸಿಸ್ ಸಿ ಬಿ ಐನವರೇ ಮಾಡಿದ್ದು ನಿಮ್ಮ ಮೇಲೇ ಅಪ್ಲಿಕೇಶನ್ ಯಾಕೆ ಹಾಕಿದ್ದು ಈ ಸಿ ಬಿ ಐನವರು ಸುಕ್ಕಾ ಸುಮ್ಮನೆ ಒಬ್ಬರ ಮೇಲೆ ಅಪ್ಲಿಕೇಶನ್ ಹಾಕೋಕ್ಕೆ ಬರಲ್ಲ ಅವ್ರದ್ದು ಡಿಪಾರ್ಟ್ಮೆಂಟ್ ಪರ್ಮಿಷನ್ ಆದಮೇಲೆ ಅಪ್ಲಿಕೇಶನ್ ಹಾಕುವಂಥದ್ದು ವಿದೌಟ್ ಎನಿ ಎವಿಡೆನ್ಸು ನಿಮ್ಮ ಮೇಲೆ ಯಾಕೆ ಅಪ್ಲಿಕೇಶನ್ ಸಿ ಬಿ ಐನವರು ಹಾಕ್ತಾರೆ ನೀವು ಒಂದು ಕಡೆ ನನ್ನಕೀಸ್ ಆಗಿದೆ ಅಂತಾರೆ ನಿಮಗೆ ಹೇಳ್ಬೋದಿತ್ತು ನಿಮ್ಮ ಫೋನ್ ಟ್ರ್ಯಾಕಿಂಗ್ ಏನಿದೆ ನೀವೇ ಕೊಡ್ಬೋದಿತ್ತು ನಿಮಗೂ ಕೂಡ ಅವಕಾಶ ಇತ್ತು ನೀವು ಕೊಡಲಿಲ್ಲ ಸಿ ಸಿ ಟಿವಿಯನ್ನು ನೀವೇ ಕೊಡ್ಬೋದಿತ್ತು ತೆಕ್ದು ನನ್ನದು ಏನು ಅಲ್ಲಿ ಚಲನವಲನ ಆ ಪ್ರದೇಶದಲ್ಲಿ ಇಲ್ಲ ಅಂತ ನೀವು ಕೊಡಲಿಲ್ಲ ನೀವು ಕೇವಲ ಸಿ ನಾರ್ಕೋ ಮಾತ್ರ ಮಾಡಿದ್ದು ಆದರೆ ಅದರ ರಿಪೋರ್ಟ್ ಕೂಡ ಇವತ್ತಿನವರೆಗೆ ನಿಮ್ಮ ಮೇಲೆ ಎಲಿಗೇಷನ್ ಕೋರ್ಟಲ್ಲಿ ನಿಮ್ಮ ಮೇಲೆ ಎಲಿಗೇಷನ್ ಬಂದಾಗ ಕೂಡ ಕೋರ್ಟ್ಗೆ ಹಾಕ್ಲಿಲ್ಲ ಇದೊಂದು ಬದುಕಿ ಇದೊಂದು ಜನ್ಮದೇ ಆಯಿತು ನೀವು ನಾರ್ಕೋ ಅನಾಲಿಸಿಸ್ ಅನ್ನುವಂಥದ್ದು ಅದು ಫಿಸಿಕಲಿ ಎಷ್ಟು ಪ್ರಾಬ್ಲಮ್ ಆಗತ್ತೆ ಅನ್ನುವಂಥದ್ದು ಎಲ್ಲರಿಗೆ ಗೊತ್ತಿರುವಂಥದ್ದು ಅಷ್ಟು ದೊಡ್ಡ ಟೆಸ್ಟಿಗೆ ಒಳಗಾದಂಥ ನೀವು ನ್ಯಾಯಾಲಯದ ತನಿಖೆಗೆ ಯಾಕೆ ಒಳಗಾಗಲಿಲ್ಲ ನಿಮ್ಮ ಮೇಲೆ ಆರ್ಗ ಆರ್ಡ್ರ್ ಆಗಿದ್ದು ಹೂ ಸ್ಟಾಪಡಿಯು ನಿಮ್ಮನ್ನು ತಡೆದಿರುವವರು ಯಾರು ಕೋರ್ಟ್ ಆರ್ಡರ್ ಮಾಡಿದ್ದು ನಿಮ್ಮ ಮೇಲೆ ನೀವು ನ್ಯಾಯ ನ್ಯಾಯಾಲಯದ ತನಿಖೆಗೂ ಕೂಡ ನಾವು ಸಿದ್ಧ ಇದ್ದೇವೆ ಅಂತ ಹೇಳಿ ಮಾಡ್ಬೋದಿತ್ತು ಮಾಡಿದ್ದರೆ ನಿಮ್ಮ ಮೇಲೆ ಇವಾಗ ಯಾರು ಪ್ರಶ್ನೆ ಮಾಡಲಿಕ್ಕೆ ಆಗ್ತಿರಲಿಲ್ಲ ಅದೂ ಬಿಟ್ಟು ಬಿಡೋಣ ಅದನ್ನೂ ಬಿಟ್ಟು ಬಿಡೋಣ ಫರ್ದರ್ ಇನ್ವೆಸ್ಟಿಗೇಷನ್ ಈವನ್ ಜೊತೆ ಡಾಕ್ಟ್ರ್ ಆದಾಮ ಅವರು ಹೇಳಿದ ಪ್ರಕಾರ ಇವನು ಇವನೊಬ್ಬನೇ ಮಾಡಿದ್ದಲ್ಲ ಈ ಕೇಸಲ್ಲಿ ಒದನಕ್ಕಿಂತ ಜಾಸ್ತಿ ಜನ ಇದ್ದಾರೆ ಅಂತ ಹೇಳಿದ ಆಧಾರದ ಮೇಲೆ ಫರ್ದರ್ ಇನ್ವೆಸ್ಟಿಗೇಷನ್ ಆರ್ಡರ್ ಆಯಿತು ಅದನ್ನು ಯಾಕೆ ಹೋಗಿ ನೀವು ಸ್ಟೇ ಮಾಡ್ಕೊಂಡು ಬಂದ್ರಿ ನೀವು ಯಾರು ಅದಕ್ಕೆ ಯಾರು ನೀವು ನಿಮಗೂ ಆ ಫರ್ದರ್ ಇನ್ವೆಸ್ಟಿಗೇಷನ್ಗೆ ಏನು ಸಂಬಂಧ ಅದನ್ನು ಮಾತಾಡಿದರೆ ಸೌಜ ಏನು ಸಂತೋಷವು ಹೆಗಲ್ ಮೇಲೆ ಎತ್ಕೊಂಡು ಹೋದಂತೆ ಸಂತೋಷ ಒಬ್ಬನೇ ಎತ್ಕೊಂಡು ಹೋದಂತೆ ಸಂತೋಷ ಅವನಿಗೆ ಫುಡ್ಡು ತಗೊಂಡು ಬಂದು ಕೊಟ್ಟನಂತೆ ಸಂತೋಷವು ಕೊಟ್ಟ ಫುಡ್ಡನ್ನು ಒಂದು ಹುಡುಗಿ ಅಪರಿಚಿತ ಹುಡುಗಿ ತಿನ್ನೋದಕ್ಕೆ ಸಾಧ್ಯ ಇದೆಯಾ ಡೆತ್ ಆಗೋ ಅರ್ಧ ಗಂಟೆ ಮೊದಲು ಫುಡ್ ತಗೊಂಡಿದ್ದಾಳೆ ಅಂತ ಪೋಸ್ಟ್ ಮಾರ್ಟಮ್ ಹೇಳತ್ತೆ ಆರು ಡೆತ್ತು ಹದಿನೆರಡು ಗಂಟೆಗೆ ತೋರಿಸ್ತದೆ ಆರು ಗಂಟೆ ಹೊತ್ತಿಗೆ ನಾಲ್ಕು ಕಾಲಕ್ಕೆ ಮಿಸ್ ಆದಂಥ ಹುಡುಗಿ ಅಣ್ಣ ಆರು ಗಂಟೆ ಹೊತ್ತಿಗೆ ಫುಡ್ಡು ಎಲ್ಲಿಂದ ಸಂತೋಷವು ಅದು ಬಿಟ್ಟು ಬಿಡೋಣ ಸಂತೋಷ ರಾವ್ ಬಾಡಿ ಪಕ್ಕನೇ ಟೆಂಟ್ ಹಾಕಿ ಕೂತಿದ್ದ ಏನು ಸ್ಟೋರಿ ಚಾರ್ಜ್ ಶೀಟ್ ಸ್ಟೋರಿ ಇರುವಂಥದ್ದು ಸಂತೋಷ ರಾವ್ ಬಾಡಿಯಿಂದ ನೂರು ಮೀಟರ್ ಆ ಕಡೆ ಟೆಂಟ್ ಹಾಕ್ಕೊಂಡು ಕೂತಿದ್ದ ಅಂತ ಎರಡು ದಿನ ಬಾಡಿ ಸಿಕ್ಕಿದ ಮೊದಲ ದಿನವೇ ಐನೂರು ಜನ ಆ ಪ್ರದೇಶದಲ್ಲಿ ಹುಡುಕಿದ್ದಾರೆ ಬಾಡಿ ಸಿಕ್ಕಿದ ದಿನ ಮೋರ್ ದೆನ್ ಟೆನ್ ತೌಸಂಡ್ ಪೀಪಲ್ ಅಲ್ಲಿಗೆ ಆಧಾರ ಆಗಿದ್ದಾರೆ ಎಲ್ಲೋಯ್ತು ಆಟ ಟೆಂಟು ಅವಾಗ ಸಂತೋಷವಾಗಿ ಹಿಡ್ಕೊ ಅವನು ನೀವು ಹಿಡ್ಕೊಟ್ಟಾಗ ಅವು ಬ್ಯಾಗ್ ಹಿಡ್ಕೊಂಡಿದ್ದ ಅಂತ ನೀವೇ ಹೇಳಿದ್ದು ನಾವಲ್ಲ ಯಾರು ನೀವು ಈಗ ಸಸ್ಪೆಕ್ಟೆಡ್ ಯಾರಿದ್ದೀರಿ ಹಿಡ್ಕೊಟ್ಟಿದ್ದೀರಿ ನೀವೇ ಹೇಳಿದ್ದು ಅವನು ಬ್ಯಾಗ್ ಹಿಡ್ಕೊಂಡಿದ್ದ ಅವನ ಬ್ಯಾಗಲ್ಲಿ ಜಪಮಾಲೆ ಇತ್ತು ಅವನದು ಬಟ್ಟೆ ಬರಿಗಳೆಲ್ಲ ಇತ್ತು ಅಂತ ನೀವೇ ಹೇಳಿದ್ದು ಆ ಬ್ಯಾಗ್ ಕಾಡೊಳಗಡೆ ಹೇಗೆ ಹೋಯ್ತು ಆ ಬ್ಯಾಗನ್ನು ನೀವು ಕಾಡೊಳಗಡೆ ಹೇಗೆ ಸೀಸ್ ಮಾಡಿದ್ರಿ ಪೊಲೀಸ್ ನಾವು ಯಾಕೆ ಸೀಸ್ ಮಾಡಲಿಲ್ಲ ಅವನ ಕೈಯಲ್ಲಿದ್ದ ಬ್ಯಾಗನ್ನು ಯಾಕೆ ಸೀಸ್ ಮಾಡಲಿಲ್ಲ ಕೈಯಲ್ಲಿದ್ದ ಬ್ಯಾಗು ಬಾ ಕಾಡೊಳಗಡೆ ಹೋಗಿ ನೀವು ಸೀಸ್ ಮಾಡ್ತೀರಿ ಅಂದರೆ ಯಾವ ರೀತಿ ಇನ್ವೆಸ್ಟಿಗೇಷನ್ ಮತ್ತು ಇದೊಂದು ಬದುಕಿ ಕೂಡ ಹೇಳ್ತೀರಿ ಅವಣೆ ಅಂತ ಆಯ್ತು ಅದಕ್ಕೊಂದು ರೀಸನ್ ಆದರೂ ಕೊಡಿ ಅವನೇ ಆಯಿತು ಅವನೇ ಆದ್ರೆ ಅವನೇ ನಾವು ಯಾರು ಕೂಡ ಅವ ಆದರೆ ನೀವು ಯಾರು ಕೂಡ ಅವನನ್ನು ಪ್ರೊಟೆಕ್ಟ್ ಇಲ್ಲ ಒಂದು ವೇಳೆ ಅವ ಆದರೆ ಆದರೆ ಏನು ಅವ ರೇಪ್ ಮಾಡಿದರೆ ಅವನು ಕೂಡ ಶಿಕ್ಷೆ ಅನುಭವಿಸಲೇಬೇಕು ಅವನು ಅವರೇನು ನನ್ನ ಅವನ ಮಗನ ಆಫ್ಟರ್ ಅಲ್ ಅವನೊಬ್ಬ ನನಗೆ ಕ್ಲೈಂಟು ಅಷ್ಟೇ ಅವನಿಗೂ ಶಿಕ್ಷೆ ಆಗಬೇಕು ಒಂದು ಪೀಸ್ ಆಫ್ ಎವಿಡೆನ್ಸ್ ಇಲ್ಲದೆ ಕೂಡ ನೀವು ಅವನನ್ನು ಅವನೇ ಅವನೇ ನನ್ನೊಟ್ಟಿಗೆ ಮೊನ್ನೆಯಿಂದ ಕೂಡ ಸುಮಾರು ಮಾಧ್ಯಮದವರು ಬಲ ಹೇಳ್ತಾ ಇದ್ದಾರೆ ಅಟ್ಲೀಸ್ಟ್ ಸ್ವಲ್ಪ ಅಧ್ಯಯನ ಮಾಡಿದವರೊಟ್ಟಿಗೆ ನಾವು ಮಾತಾಡ್ಬೋದು ಯಾವನೋ ಒಬ್ಬ ಅವ ಯಾರೋ ಕಿರೀಕ್ ಅಂತೆ ಅವ ಹೇಳ್ತಾನೆ ಆ ವಜ್ಞಾನ ಸ್ವಾಬನ್ನು ಕೊಡಲಿಲ್ಲ ಅಂತ ಒಣಗಿಸಿ ಕೊಡಲಿಲ್ಲ ಅವಾಗ ಮಳೆ ಬಂತು ಅಂತ ಏನು ಮಂಗಳೂರಲ್ಲಿ ಮೀನು ಒಣಗಿಸೋದು ಅದು ಅದಕ್ಕೆ ಯಾವ ಅಂಥವರೊಟ್ಟಿಗೆ ಹೋಗಿ ನಾವು ಡಿಪೇಟಿಗೆ ಕೂರಬೇಕಂದ್ರೆ ಒಂದು ಮಾತುಗೂ ಕೂಡ ಒಂದು ತೂಕ ಇರಬೇಕಾಗ್ತದೆ ಆ ಅಟ್ಲೀಸ್ಟ್ ಮಾತಾಡುವಾಗ ಫುಲ್ ಡಾಕ್ಯುಮೆಂಟ್ ಒಂದೇ ಸಾರಿಗೆ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದು ಜಜ್ಮೆಂಟ್ ಆದರೂ ಓದಿ ಅಟ್ಲೀಸ್ಟ್ ಜಜ್ಮೆಂಟ್ ಓದಿ ಅಷ್ಟು ಜಜ್ಮೆಂಟ್ ಓದ್ಲಿಕ್ಕೂ ಬುರ್ಸತಿಲ್ಲ ಅದಿದ್ರೆ ಒನ್ ಫಾರ್ಟಿ ಟು ಒನ್ ಫಾರ್ಟಿ ತ್ರೀ ಎರಡು ಪ್ಯಾರಾಗ್ರಾಫ್ ಓದಿ ಸಾಕು ಇಡೀ ಜಜ್ಮೆಂಟ್ ಇದೆ ಪಿಕ್ಚರ್ ಗೊತ್ತಾಗದೆ ಆದ್ದರಿಂದ ನಾವು ನಾನು ಕೂಡ ನಿಮ್ಮೊಟ್ಟಿಗೆ ಖಂಡಿತ ಇರ್ತೇನೆ ನಿಮ್ಮ ಹೋರಾಟದಲ್ಲಿ ಈಗ ಸೌಜನ್ಯ ಟ್ಯಾಂಕ್ ಟ್ಯಾಂಕ್ ಹೆಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೇರಲಿಚ್ಚಿನ ಸಾಯೋವರೆಗೂ ಬರೆಯಲು ಚಿನ ಟ್ಯಾಂಕ್ ಮುಂದೆ ಮುಂದೇನು ಅನ್ನುವಂಥದ್ದು ಒಂದು ಒಂದು ಸೌಜನ್ಯ ಪ್ರಕರಣದಲ್ಲಿ ಇಂಟೆನ್ಷನಲಿ ಆಗಿ ವಿಕ್ಟಿಮ್ ಮದರನ್ನು ವಿಟ್ನೆಸ್ ಮಾಡಲೇ ಇಲ್ಲ ಯಾರು ಒಂದು ಸಿ ಐ ಡಿ ಅವರು ಮಾಡಲಿಲ್ಲ ಸಿ ಬಿ ಐನವರು ಮಾಡಲಿಲ್ಲ ಫಾದರ್ ಆಫ್ ದಿ ವಿಕ್ಟಿಮು ಫಾದರ್ ಆಫ್ ದಿ ವಿಕ್ಟಿಮು ಇಲ್ಲಿ ಹೈಕೋರ್ಟಲ್ಲಿ ರಿಟ್ ಹಾಕಿದ್ರು ಅದು ಅಂದರೆ ರಿಜೆಕ್ಟ್ ಮಾಡಬೇಕು ಅಂತಲ್ಲ ಇವಾಗ ಏನು ಸಿಗುತ್ತೆ ಅನ್ನೋ ಅಂದ ಆ್ಯಸ್ ಆಫ್ ನೌ ಇವಾಗ ಈ ಕೇಸಲ್ಲಿ ಯಾವ ವಿಟ್ನೆಸ್ಗಳಿರ್ತದೆ ಬಾಕಿ ಇರುತ್ತೆ ಅನ್ನೋ ಯಾವುದು ಮೆಟೀರಿಯಲ್ ವಿಟ್ನೆಸ್ ಅನ್ನು ನೀವು ಇನ್ನೂ ಕ್ರಿಯೇಟ್ ಮಾಡೋಕ್ಕಾಗತ್ತೆ ಅನ್ನೋ ಒಂದು ಬೇಸಿಸ್ ಮೇಲೆ ಆ ರಿಟ್ ಪಿಟಿಷನನ್ನು ಡಿಸ್ಮಿಸ್ ಆಯಿತು ಮೀನ್ ಟೈಮ್ ಜನವರಿಯಲ್ಲಿ ಚಂದಪ್ಪ ಗೌಡರು ತೀರ್ಕೊಂಡ್ರು ಈಗ ಡಿಫ್ಯಾಕ್ಟೋ ಕಂಪ್ಲೇಂಟ್ ಯಾರು ಆಗ್ತಾರೆ ಅನ್ನುವಂಥದ್ದು ಕೂಡ ಕಾನೂನಿನ ಪ್ರಕಾರದಲ್ಲಿ ಸ್ವಲ್ಪ ಗೊಂದಲದಲ್ಲಿದೆ ಅಂದರೆ ಪುರಂದರ ಅವರ ಫಸ್ಟ್ ಕಂಪ್ಲೇಂಟ್ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದು ಪುರಂದರವರು ಅವರು ಆಗ್ತಾರ ಅದು ಆ ವ್ಯಕ್ತಿ ಮದರ್ ಮಾಡ್ಬೋದು ಮದರ್ ಮಾಡಬೇಕಾದ್ರೆ ನೀವು ಚಾರ್ಜ್ ಶೀಟ್ ವಿಟ್ನೆಸ್ ಅಲ್ಲ ನಿಮಗೇನು ಲೋಕಸ್ಟ್ಯಾಂಡೇ ಇದೆ ಅಂತ ಆ ಬಗ್ಗೆ ಸುಪ್ರೀಂ ಕೋರ್ಟ್ ಲಾಯರ್ಗಳು ಸ್ವಲ್ಪ ಇನ್ನೊಂದು ನಮ್ಮ ಕಡೆಯಿಂದ ನಿಮಗೆ ಪಾಸಿಟಿವ್ ಅಂದರೆ ನಮ್ಮ ಕಡೆಯಿಂದ ಸಂತೋಷ್ರಾವ್ ಕಡೆಯಿಂದ ಒಂದು ಪಿಟಿಷನ್ ಫೈಲ್ ಮಾಡಿದೆ ರೀಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಅದು ಶೀಘ್ರದಲ್ಲಿ ಬರುತ್ತೆ ಅಂದರೆ ಇವ್ರದ್ದು ಒಂದು ಆಗಲಿ ಅದು ಕನೆಕ್ಟ್ ಮಾಡಿಸೋಣ ಅಂತ ಒಂದು ಪ್ಲ್ಯಾನಲ್ಲಿ ಆಗಿ ಅದು ಹೋಲ್ಡಲ್ಲಿದೆ ಹಾಗೆ ಸುಪ್ರೀಂ ಕೋರ್ಟ್ನವರು ಆ ಲೋಕಸ್ಟ್ಯಾಂಡ್ ಏ ಬಗ್ಗೆ ಏನು ತಗೋತಾರೆ ಅನ್ನುವಂಥದ್ದು ಮೇಯ್ನ್ ಆಗಿರುವಂಥದ್ದು ಮತ್ತು ಎಸ್ ಐ ಟಿಗೆ ಈ ಕೇಸು ಬರೋದಿಲ್ಲ ಮೇನಾಗಿ ಯಾಕಂದರೆ ಒಂದು ಕೋರ್ಟಲ್ಲಿ ಮುಗ್ದು ಹೋಗಿರುವಂಥವು ಎರಡು ಹೈಕೋರ್ಟಲ್ಲಿ ಕೂಡ ಕಂಪ್ಲೀಟ್ ಆದ ಕಾರಣ ಎಸ್ ಐ ಟಿಗೆ ಈಗ ಪ್ರೆಸೆಂಟ್ ಫಾರ್ಮ್ ಆಗಿರೋ ಎಸ್ ಐ ಟಿಯಲ್ಲಿ ನಮಸ್ಕಾರ ಇಷ್ಟೊತ್ತು ವಿಡಿಯೋ ನೋಡೋದಿಲ್ಲ ಸಾರ್ ಏನು ಹೇಳಿದ್ರು ಎಂಬುದನ್ನು ಪ್ರತಿಯೊಂದು ಮಾಹಿತಿ ನಿಮಗೆಲ್ಲ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ ನೋಡಿ ಕಾಮಕರನ್ನು ರಕ್ಷಣೆ ಮಾಡ್ತಿರೋ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತಿರೋ ಇಲ್ಲ ಅತ್ಯಾಚಾರ ಹಿಂದೂ ಹೆಣ್ಣು ಮಕ್ಕಳ ಪರವಾಗಿ ನಿಲ್ತಿರೋ ನಿಮ್ಮ ಬಿಟ್ಟಿತ್ತು ನಿಮ್ಮ ಊಹೆಗೆ ಬಿಟ್ಟಿದ್ದು ನಿಮ್ಮ ನಿರ್ಧಾರಕ್ಕೆ ಬಿಟ್ಟಿತ್ತು ನಮಸ್ಕಾರ ಇಷ್ಟೊತ್ತು ವಿಡಿಯೋ ನೋಡಲಿಕ್ಕೆ ಥ್ಯಾಂಕ್ ಯು